ದಿವಸಗಳ ಮುಂಚೆ ದಿನಾಂಕ 19ರಂದು ಎಲ್ಲ ಸದಸ್ಯರುಗಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಸಂಬಂಧ ತಿಳುವಳಿಕೆ ಪತ್ರವನ್ನು ನಾನು ಹೊರಡಿಸಿರ್ತೇನೆ. ಸದರಿ ತಿಳುವಳಿಕೆ ಪತ್ರದಂತೆ ಇಂದು ದಿನಾಂಕ 28/5/2025ರಂದು ಬೆಳಗ್ಗೆ 10ರಿಂದ 11 ಗಂಟೆವರೆಗೂ ನಾವು ನಾಮಪತ್ರ ಸಲ್ಲಿಕೆಗೋಸ್ಕರ ಸಮಯಾವಕಾಶ ಕೊಟ್ಟಿದ್ವಿ. ಮಧ್ಯಾಹ್ನ 1 ಗಂಟೆಗೆ ಸಭೆ ಸಮಯ ಎಂದು ನಿರ್ಧರಿಸಲಾಗಿತ್ತು. ಸದರಿ ಸಮಯಾವಕಾಶದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ 2 ನಾಮಪತ್ರವನ್ನು ಸಲ್ಲಿಸಿರ್ತಾರೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ 1 ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ನಿಗದಿತ ಸಮಯಕ್ಕೆ ಅನುಸಾರವಾಗಿ ಮಧ್ಯಾಹ್ನ 1 ಗಂಟೆಗೆ ನಾವು ಸಭೆಯನ್ನು ನಾನು ಪ್ರಾರಂಭಿಸಿರ್ತೇನೆ. ಹಾಜರಿಯನ್ನು ತಗೊಂಡಿದ್ದಾಗ ಕೋರಮ್ ಆಗೋದಕ್ಕೆ 1/3 ಮೆಂಬರ್ಸ್ ಇರಬೇಕು. ಹೀಗಾಗಿ 1/3ಗಿನ್ನ ಜಾಸ್ತಿ ಮೆಂಬರ್ಸ್ ಸದಸ್ಯರುಗಳು ಹಾಜರಿದ್ದರು. ಸೊ ಕೋರಮ್ ಇರೋದರಿಂದ ನಾನು ಸಭೆಯನ್ನು ಪ್ರಾರಂಭಿಸ್ತೇನೆ. 1 ಗಂಟೆಯಿಂದ 1:10 ನಾಮಪತ್ರಗಳನ್ನು ನಾನು ಪರಿಶೀಲಿಸಿರ್ತೇನೆ. ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿರುವ 2 ನಾಮಪತ್ರಗಳು ಕ್ರಮಬದ್ಧವಾಗಿದ್ದು ಅವೆರಡರನ್ನು ನಾನು ಅಂಗೀಕರಿಸಲ್ಪಟ್ಟಿರ್ತೇನೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿರುವ 1 ನಾಮಪತ್ರ ಅದು ಕೂಡ ಕ್ರಮಬದ್ಧವಾಗಿದ್ದು ಅದು ಕೂಡ ನಾನು ಅಂಗೀಕರಿಸಲ್ಪಟ್ಟಿರ್ತೇನೆ. ಸಮಯ 1 ಗಂಟೆ 10 ನಿಮಿಷದಿಂದ 1 ಗಂಟೆ 30 ನಿಮಿಷದವರೆಗೂ ನಾಮಪತ್ರಗಳನ್ನು ಹಿಂಪಡೆಯೋದಕ್ಕೆ ಸಮಯಾವಕಾಶ ಕೊಟ್ಟಿದ್ವಿ. ಸದರಿ ಸಮಯದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿರುವ 1 ನಾಮಪತ್ರ ಆಸಿಂ ಪೀರ್ ಆಳಂದವರು ತನ್ನ ನಾಮಪತ್ರವನ್ನು ಹಿಂಪಡೆಯುತ್ತೇನೆ ಎಂದು ಚುನಾವಣಾ ಆಯೋಗದಿಂದ ಸಲ್ಲಿಸಿರುವ ನಮೂನೆಯಲ್ಲಿ ನೋಟಿಸನ್ನು ಸಲ್ಲಿಸಿರ್ತಾರೆ. 1 ಗಂಟೆ 30 ನಿಮಿಷದ ನಂತರ ನಾವು ನಾಮಪತ್ರಗಳನ್ನು ತೆಗೆದುಕೊಂಡಾಗ ಅಂತಿಮ ಕಣದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಒಬ್ಬರು ಅಭ್ಯರ್ಥಿಯಾಗಿರ್ತಾರೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಒಬ್ಬರು ಅಭ್ಯರ್ಥಿಯಾಗಿರ್ತಾರೆ. ಒಬ್ಬರೇ ಅಭ್ಯರ್ಥಿಯಾಗಿರೋದ್ರಿಂದ ಶ್ರೀ ಶಾಂತವೀರ್ ಮನಗುಳಿ ಅವರಿಗೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿದ್ದಾರೆ ಎಂದು ಅವಿರೋಧವಾಗಿ ನಾನು ಘೋಷಿಸಿರ್ತೇನೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಂದೀಪ್ ಚೌರವರು ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ ಎಂದು ನಾನು ಘೋಷಿಸಲ್ಪಟ್ಟಿರ್ತೇನೆ. ಧನ್ಯವಾದ.
ಗೈರು ಹಾಜರಿ.
ಗೈರುಹಾಜರಿ ಒಬ್ಬರೇ ಒಬ್ಬರು ಯಾರು ಅಷ್ಟೇ ಒಬ್ಬರು.
ಬರ್ರಿ ಭೀಮಣ್ಣ, ಭೀಮಣ್ಣ ಬರ್ಲಿ. ಏ ದತ್ತಣ್ಣ, ಭೀಮಣ್ಣ.
Silent silent.
ಇಲ್ಲಿ ಸೇರಿದಂಥ ಎಲ್ಲ ನನ್ನ ಪತ್ರಕರ್ತ ಬಂಧುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೂ ಪುರಸಭೆಯ ಮುಂಭಾಗದಲ್ಲಿ ಸೇರಿದಂಥ ನನ್ನ ಎಲ್ಲ ಸಿಂದಗಿ ಮಹಾಜನತೆ, ನನ್ನ ಆತ್ಮೀಯ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಮೊಟ್ಟ ಮೊದಲಿಗೆ ಇವತ್ತು ನನಗೆ ಒಂದು ಪ್ರೀತಿ, ವಿಶ್ವಾಸ, ಒಂದು ಆಶೀರ್ವಾದ ಮಾಡಿ ಎಲ್ಲ ನನ್ನ ಸದಸ್ಯರನ್ನು ಹಾಗೂ ನಮ್ಮ ಸಂದೀಪ್ ಚೌರನ್ನು ಅಧ್ಯಕ್ಷ ಉಪಾಧ್ಯಕ್ಷನಾಗಿ ಮಾಡಿದ್ದಾರೆ. ಅವರಿಗೆ ನಾನು ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಎರಡನೇದಾಗಿ, ಈಗ ಮುಂದಿನ ನಮ್ಮ ಯೋಜನೆಗಳನ್ನು ನಾವು ಸದ್ಯದಲ್ಲೇ 1ನೇ ತಾರೀಕಿಗೆ ಒಂದು ತುರ್ತು ಸಾಮಾನ್ಯ ಸಭೆ ಕರೆದು ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಎಷ್ಟು ಫಂಡ್ ಇದೆ, ಎಷ್ಟು ಅನುಕೂಲ ಇದೆ ಅಂತ ನೋಡಿಕೊಂಡು ಅದ್ರ ಮೇಲೆ ನಾವು ಸಿಂದಗಿ ನಗರದ ಬಗ್ಗೆ ಕೆಲಸದ ಬಗ್ಗೆ ಕ್ರಿಯಾ ಯೋಜನೆಗಳನ್ನು 1ನೇ ತಾರೀಕಿಗೆ ನಾವು ರೂಪಿಸ್ತೀವಿ ಎಲ್ಲ ಮೆಂಬರ್ ಸದಸ್ಯರುಗಳು ಸೇರಿ. ಅದೇ ರೀತಿ ನಮ್ಮ ಶಾಸಕರ ಸಹಕಾರದಿಂದ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಿಯೋಗ ತೊಗೊಂಡು ಪುರಸಭೆಯ ಸಂಬಂಧಪಟ್ಟಂಥ ಸಚಿವರನ್ನು ಭೇಟಿಯಾಗಿ ನಮ್ಮ ಸಿಂದಗಿ ನಗರಕ್ಕೆ ಇನ್ನಷ್ಟು ಸ್ವಲ್ಪ ಸೌಕರ್ಯಗಳನ್ನು ಏನು ಹಣಕಾಸಿನ ಸೌಕರ್ಯವನ್ನು ಮಾಡಿಕೊಡ್ಬೇಕಂತೇಳಿ ನಾವೆಲ್ಲರೂ ಅವರಲ್ಲಿ ಮನವಿ ಮಾಡ್ತೀವಿ. ಅದೇ ರೀತಿ ನಮ್ಮ ಪತ್ರಕರ್ತರ ಬಂಧುಗಳ ಸಲಹೆ, ಸೂಚನೆ, ಮಾರ್ಗದರ್ಶನ ನಮಗೆಲ್ಲರಿಗೂ ಬೇಕು. ಸಿಂದಗಿ ಮಹಾಜನತೆಯ ಮಾರ್ಗದರ್ಶನ ನಮಗೆ ಬೇಕು. ಈ ಒಂದು 5 ತಿಂಗಳ ಅವಧಿಯಲ್ಲಿ ನಮ್ಮ ಕೈಲಿ ಆದಷ್ಟು ನಾವು ಇಬ್ಬರು ಸೇರಿ, ಎಲ್ಲ ಸದಸ್ಯರು ಸೇರಿ ನಾವು ಸಿಂದಗಿ ಶಾಸಕರ ನೇತೃತ್ವದಲ್ಲಿ ಅಭಿವೃದ್ಧಿ ಪಡಿಸಲು ನಾವು ಪಣ ತೊಡ್ತೀವಿ ಅಂತ ಹೇಳಿ ನಾನೊಂದು ಎರಡು ಮಾತು ಮುಗಿಸ್ತೇನೆ.